ಸಾಫಿ ಸಹದಿ ಅವರು ಕರ್ನಾಟಕ ರಾಜ್ಯ ವಕ್ಫ್ ಮಂಡಳಿಯ ಮಾಜಿ ಅಧ್ಯಕ್ಷರಾಗಿದ್ದರು. ಈಗ ರಾಜ್ಯ ವಕ್ಫ್ ಕೌನ್ಸಿಲ್ ಉಪಾಧ್ಯಕ್ಷರಾಗಿದ್ದಾರೆ. ಇವರ ಬಗ್ಗೆ ಇತ್ತೀಚೆಗೆ ಹಾಸನದ ಮೂರು ವ್ಯಕ್ತಿ ಕೆಲವು ಆರೋಪವನ್ನ ಮಾಡಿದ್ರು. ಯೂಟ್ಯೂಬರ್ ಒಬ್ಬರು ಸಹ ಆರೋಪ ಮಾಡಿದ್ರು. ಈ ಬಗ್ಗೆ Namma Hassan TV Hassan ಜಿಲ್ಲೆಯಲ್ಲಿ ಸಮಗ್ರವಾಗಿ ಮಾಹಿತಿಯನ್ನ ಸಂಗ್ರಹಿಸಿದಾಗ ಯಾವುದೇ ಭೂ ಅಕ್ರಮ ಕಂಡುಬರಲಿಲ್ಲ. ಇವರ ಮೇಲಿರುವಂತಹ ಪ್ರಕರಣಗಳ ಬಗ್ಗೆ ಖುದ್ದು ಸಾಫಿ ಸಹದಿಯವರ ಬಳಿ Namma Hassan TV ಪ್ರಶ್ನಿಸಿದಾಗ ಅವರು ನೀಡಿದ ಪ್ರತಿಕ್ರಿಯೆ ಹೀಗಿದೆ.
ನೀವು ಇತ್ತೀಚೆಗೆ ಆ, ರಾಜ್ಯ ವಕ್ಫ್ ಬೋರ್ಡ್ ಉಪಾಧ್ಯಕ್ಷ ಸ್ಥಾನನ ಅಲಂಕರಿಸಿದಿರಿ. ಇದ್ರ ಜೊತೆಗೆ ಆಲಂ ಪಾಷನ್ ಒಬ್ಬ ಯೂಟ್ಯೂಬರು ನಿರಂತರವಾಗಿ ನಿಮ್ಮ ಮೇಲೆ ಆಪಾದನೆಗಳನ್ನ ಮಾಡ್ತಿದ್ದಾರೆ. ಎಲ್ಲೋ ಸೈಟ್ ತೊಗೊಂಡಿದ್ದೀವಿ ಅಂತಿದ್ದಾರೆ, ಹಾಸನದಲ್ಲಿ ಬಹಳಷ್ಟು ಇಲ್ಲ ಸಲ್ಲದ ಆಸ್ತಿ ವಿವಾದ ಆಸ್ತಿನ ಮಾಡ್ಕೊಂಡಿದ್ದೀವಿ ಅಂತ ಹೇಳ್ತಿದ್ದಾರೆ. ಇದಕ್ಕೆ ನೀವು ಸ್ಪಷ್ಟೀಕರಣವಾಗಿ ಏನು ಹೇಳೋದಕ್ಕೆ ಬಯಸ್ತೀರಿ?
ಒಂದನೇದು ವಕ್ಫ್ ಕೌನ್ಸಿಲ್ ಉಪಾಧ್ಯಕ್ಷ, ಬೋರ್ಡ್ ಅಲ್ಲ, ಬೋರ್ಡ್ ಬೇರೆನೆ, ವಕ್ಫ್ ಕೌನ್ಸಿಲ್ ಬೇರೆನೆ. ಇದೆಲ್ಲ ನಮ್ಮ ಮುಖ್ಯಮಂತ್ರಿಗಳು, ನಮ್ಮ ಜಮೀರ್ ಅಹಮದ್ ಸಾಹೇಬರೆಲ್ಲ ಸೇರಿ ಒಂದು ಹೊಸ ಒಂದು ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ನಾವು ಈ ಹುದ್ದೆಯನ್ನು ಪವರ್ ಅಂತ ಯಾವತ್ತೂ ನೋಡ್ಕೊಂಡಿಲ್ಲ, ನಾವು ಇದನ್ನು ಜವಾಬ್ದಾರಿ ಅಂತ ನೋಡ್ಕೊಂಡಿದ್ದೀವಿ. ವಕ್ಫ್ ಬೋರ್ಡ್ ಚೇರ್ಮನ್ ಆಗಿದ್ದಾಗ ಏನೆಲ್ಲ ಮಾಡಿದ್ದೀನಿ ಇಡೀ ರಾಜ್ಯಕ್ಕೆ ಗೊತ್ತಿದೆ. ಅದೇ ರೀತಿಯಲ್ಲಿ ವಕ್ಫ್ ಕೌನ್ಸಿಲ್ ಏನೂ ಇಲ್ಲ, ನಿಮ್ಗೆ ಗೊತ್ತಿದೆ. ಅಲ್ಲಿ ಆ ವಕ್ಫ್ ಕೌನ್ಸಿಲ್ ಯಾರಿಗೂ ಗೊತ್ತೇ ಇಲ್ಲ ಅಂತ ಒಂದು ಉಪಾಧ್ಯಕ್ಷರ ಒಂದು ವ್ಯವಸ್ಥೆಯನ್ನು ಮಾಡಿ ನನಗೆ ಅವಕಾಶ ಕೊಟ್ಟಿದ್ದಾರೆ. ಸರ್ಕಾರಕ್ಕೆ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ಅದೇ ರೀತಿ ಮುಖ್ಯಮಂತ್ರಿಗಳು ಜಮೀರ್ ಅಹಮದ್ ಸಾಹೇಬರು ಅವರಿಗೂ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ನಾನೊಬ್ಬ ಪೊಲಿಟಿಷಿಯನ್ ಅಲ್ಲ, ಒಬ್ಬ ರಾಜಕಾರಣಿ ಅಲ್ಲ, ನಾನೊಬ್ಬ ಧಾರ್ಮಿಕ ಕ್ಷೇತ್ರದಲ್ಲಿ ಕೆಲಸ ಮಾಡುತ್ತಿರುವನು. ಆದ್ದರಿಂದ ಧಾರ್ಮಿಕ ಕ್ಷೇತ್ರವಾದ ವಕ್ಫ್ ಕೌನ್ಸಿಲ್ ಒಂದು ಒಂದು ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಅದು ಚೆನ್ನಾಗಿ ನಿಭಾಯಿಸ್ತೀನಿ. ಆ ನಿಭಾಯಿಸೋಕೆ ನಿಮ್ಮೆಲ್ಲ ದುಆನು ಆಶೀರ್ವಾದವನ್ನು ನಿರೀಕ್ಷೆ ಮಾಡ್ತೀನಿ. ರಾಜ್ಯದ ಜನತೆ ನಾನು ವಕ್ಫ್ ಬೋರ್ಡ್ ಅಧ್ಯಕ್ಷನಾಗಿದ್ದಾಗ ಏನೆಲ್ಲ ಮಾಡಿದ್ದೆ ಅಂತ ಎಲ್ರಿಗೂ ಗೊತ್ತಿದೆ. ಅದೇ ರೀತಿಯಲ್ಲಿ ಆಪಾದನೆಗಳು ಆಪಾದನೆಗಳು ಹಲವಾರು ಆಪಾದನೆಗಳು ಬರ್ತಲೇ ಇರ್ತದೆ, ಎಲ್ಲರ ಮೇಲೂ ಆಪಾದನೆಗಳು ಬರ್ತಾ ಇದೆ. ಆದರೆ ಈ ಆಪಾದನೆಗಳಲ್ಲಿ ಏನಾದರೂ ಒಂದು ಹುರುಳಿರ್ಬೇಕಲ್ವಾ? ಏನೂ ಇಲ್ಲದಂಥ ಬೇಸ್ಲೆಸ್ ಆಪಾದನೆಗಳು ಎಲ್ಲವೂ. ನನ್ನ ಮೇಲೆ ಬಂದಿರುವಂಥ ಪ್ರಮುಖ ನಾಲ್ಕು ಆರೋಪಗಳು. ಒಂದು, ಅನ್ವರ್ ಮಾಣಿಪ್ಪಾಡಿ. ನಾನು ಅದು ವಕ್ಫ್ ಬೋರ್ಡ್ ಅಧ್ಯಕ್ಷನ ಎಲೆಕ್ಷನ್ ನಡೀತಾ ಇರುವ ಸಂದರ್ಭದಲ್ಲಿ ನಾನು ಅಧ್ಯಕ್ಷ ಎಲೆಕ್ಷನ್ಗೆ ನಾನು ಕ್ಯಾಂಡಿಡೇಟ್ ಆಗಬಾರದು ಅಂತ ಹೇಳಿ ಒತ್ತಡ ತಂದರು ಆವತ್ತಿನ ಬಿಜೆಪಿ ಸರ್ಕಾರಕ್ಕೆ. ಅದು ಅವರಿಂದ ನಡೆಯಲಿಲ್ಲ. ಅದೇ ರೀತಿಯಲ್ಲಿ ಬೇರೆ ಬೇರೆ ರಾಜಕಾರಣಿಗಳೆಲ್ಲ ಹೇಳಿದರು, ನಡೆಯಲಿಲ್ಲ. ಹೈಕೋರ್ಟ್ಗೆ ಹೋದರು, ಅದು ನಡೆಯಲಿಲ್ಲ ನನ್ನ ವಿರುದ್ಧ. ಅಂದರೆ ನಾನು ವಕ್ಫ್ ಬೋರ್ಡ್ ಎಲೆಕ್ಷನ್ ನಿಲ್ಬಾರದು, ಅಧ್ಯಕ್ಷನಾಗಬಾರದು ಅಂತ ಹೇಳಿ. ಆವಾಗ ನನ್ನ ಮೇಲೆ ಒಂದು ಆಪಾದನೆ ಮಾಡಿದರು. ಏನು, ನಮ್ಮ ಸಂಸ್ಥೆ ನಿಮ್ಗೆ ಗೊತ್ತಿದೆ, ಸಾದಿಯಾ ಫೌಂಡೇಶನ್, ಅನಾಥ ನಿರ್ಗತಿಕ ಸ್ಲಮ್ಮಿನ ಮಕ್ಕಳು, ನೂರಾರು ಮಕ್ಕಳು ಕಲಿಯುವಂಥ ವ್ಯವಸ್ಥೆ. ಅಲ್ಲಿ ಇದೇ ಅನ್ವರ್ ಮಾಣಿಪಾಡಿಯೇ ಒಂದು ವರ್ಷ ಮುಂಚೆ ಬಂದು ನನಗೆ ಹೇಳಿದರು, ಒಂದು ಐವತ್ತು ಲಕ್ಷ ರೂಪಾಯಿ ಸರ್ಕಾರದಿಂದ ನಾನೇ ಅನುದಾನ ಮಾಡಿಕೊಡ್ತೀನಿ, ಯಾಕೆಂದರೆ ಅಷ್ಟು ಒಳ್ಳೆ ಕೆಲಸ ನೀವು ಮಾಡ್ತಾ ಇರ್ತೀರ ಅಂತೇಳಿ. ಅದಕ್ಕೆ ನಮ್ಮ ಸರ್ಕಾರಕ್ಕೆ, ನಮ್ಮ ಸಂಸ್ಥೆಗೆ ಹತ್ತೊಂಬತ್ತು ಲಕ್ಷ ರೂಪಾಯಿ ಅನುದಾನ ಮಾಡಿದೆ. ಅನುದಾನ ಮಾತ್ರ ಮಾಡಿರೋದು, ರಿಲೀಸ್ ಆಗಿಲ್ಲ. ಅದನ್ನು ಏನು ಮಾಡಿದ್ರು, ನಾನು ಅವ್ಯವಹಾರ ಮಾಡಿದ್ದೀನಿ ಅಂತೇಳಿ. ಎಲ್ಲಿ ಇಡೀ ರಾಜ್ಯದ ಮಸೀದಿಗಳಿಗೆ, ಕಬ್ರಸ್ತಾನಿಗಳಿಗೆ ಕೋಟಿಗಟ್ಟಲೆ ಸರ್ಕಾರ ಅನುದಾನ ಮಾಡಿದೆ. ನಮ್ಮ ಸಂಸ್ಥೆಗೆ ನಮ್ಮ ನಾವು ಅರ್ಹರು, ಅದು ನಮ್ಮ ವಕ್ಫ್ ಪ್ರಾಪರ್ಟಿ, ಅದು ಅದಕ್ಕೆ ಅನುದಾನ ಮಾಡಿದ್ದೀನಿ ಅಂತೇಳಿ ಒಂದು ಆಪಾದನೆ ಮಾಡಿದರು. ಕೋರ್ಟಲ್ಲಿ ಕೊಟ್ಟರು, ಲೋಕಾಯುಕ್ತ ಕೊಟ್ಟರು. ಇಷ್ಟ ತನಕ ಲೋಕಾಯುಕ್ತಕ್ಕಾಗಲಿ ಅಥವಾ ಹೈಕೋರ್ಟ್ಗಾಗಲಿ ಇವತ್ತು W P seven two seven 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 three ನಡೀತಾ ಇದೆ. ಮೂರು ನಾಲ್ಕು ವರ್ಷ ಆಯಿತು. ಇಷ್ಟ ತನಕ ಒಂದು ಚಿಕ್ಕ ದಾಖಲೆ, ಒಂದು ಪೇಪರ್ನೂ ಕೊಟ್ಟಿಲ್ಲ ಪೂರಕವಾಗಿ. ನಾವೆಲ್ಲ ಕೊಟ್ಟಿದ್ದೀವಿ, ಸರ್ಕಾರ ನನಗೆ ಕ್ಲೀನ್ ಚಿಟ್ ಕೊಟ್ಟಿದೆ ಆ ವಿಚಾರದಲ್ಲಿ. ಅದೇ ರೀತಿಯಲ್ಲಿ ಆ ಬಿ ಬಿ ಎಂ ಪಿ ಕಮಿಷನರಿಂದ ತನಿಖೆ ಮಾಡಿಸಿದ್ದೀನಿ ನಾನು. ಯಾಕೆಂದರೆ ಆ ಟೈಮಲ್ಲಿ ನಾವೇ ಸಿ ಒನೇ ಮಾಡಬಾರ್ದು ಅಂತ ಹೇಳಿ ನಾನು ವಕ್ಫ್ ಬೋರ್ಡ್ ಮೆಂಬರ್ ಆಗಿದ್ದೆ, ಮಾಡಿಸಿ ನಂತರನೇ ನಾನು ಅಧ್ಯಕ್ಷ ಆಗ್ತೀನಿ ಅಂತ ಹೇಳಿ ಅದು ಮಾಡಿದ್ದಾರೆ. ಎಲ್ಲರೂ ಕ್ಲೀನ್ ಚಿಟ್ ಕೊಟ್ಟಿದ್ದಾರೆ. ಯಾಕೆಂದರೆ ಕಾಂಪೌಂಡ್ ಅಗತ್ಯ ಇದೆ. ಅಲ್ಲಿ ಈಗಲೂ ಬಂದು ನೋಡಿದರೆ ಕಾಂಪೌಂಡ್ ಮಾಡಿಲ್ಲ ನಾವು. ಕಾಂಪೌಂಡ್ ಅಗತ್ಯ ಇದೆ, ಹಿಂದ್ಗಡೆ ಕಾಂಪೌಂಡ್ ಅಗತ್ಯ ಇದೆ, ರೈಟ್ ಸೈಡಲ್ಲಿ ಅಗತ್ಯ ಇದೆ. ಇದರ ಮೇಲೆ ಮತ್ತೊಂದು ಅವ್ರು ಏನು ಆರೋಪ ಮಾಡಿದ್ದಾರೆ ಅಂತ ಹೇಳಿ, ನಾನು ಅವ್ಯವಹಾರ ಮಾಡಿದ್ದೀನಿ. ಅವ್ಯವಹಾರ ಮಾಡೋಕ್ಕೆ ವ್ಯವಹಾರನೇ ಆಗಿಲ್ಲ ಅಲ್ಲಿ. ಹತ್ತೊಂಬತ್ತು ಲಕ್ಷ ರೂಪಾಯಿ ರಿಲೀಸ್ ಆಗಬೇಕಲ್ಲ, ಇಷ್ಟರ ತನಕ ಹತ್ತೊಂಬತ್ತು ರೂಪಾಯಿನೂ ರಿಲೀಸ್ ಆಗಿಲ್ಲ. ಅನ್ ಅದೊಂದು ಬೇಸ್ಲೆಸ್ ಆರೋಪ. ಎರಡನೇದ್ದು, ಒಬ್ಬ ಅಡ್ವೊಕೇಟ್ಗೆ ನಾವು ಟರ್ಮ್ ಟರ್ಮಿನೇಟ್ ಮಾಡಿದ್ದು ನಾನು ವಕ್ಫ್ ಬೋರ್ಡ್ ಅಧ್ಯಕ್ಷನಾಗಿದ್ದಾಗ. ಆ ಅಧ್ಯ ಆ ಅಡ್ವೊಕೇಟ್ಗೆ ಏಕೆಲ್ಲ ಮಾಡಿದ್ದೀನಿ ಅಂತ ನಾನು ನನ್ನ ಹಿಂದಿನೆಲ್ಲ ವಿಡಿಯೋಗಳಲ್ಲಿ ನೋಡ್ಬೋದು ನೀವು. ಇಡೀ ವಕ್ಫ್ ಬೋರ್ಡ್ ಸೇರಿ ಅವನಿಗೆ ಟರ್ಮಿನೇಟ್ ಮಾಡಿರೋದು. ಯಾಕೆ ಅಂತ ಹೇಳಿದರೆ ಹಲವಾರು ಕಾರಣಗಳು ನಾವು ಅದರಲ್ಲಿ ಪ್ರೊಸೀಡಿಂಗ್ಸಲ್ಲಿ ಮಾಡಿದ್ದೀವಿ, ಇಡೀ ಬೋರ್ಡ್ ಸೇರಿಕೊಂಡು. ಇವನು ನನ್ನ ಮೇಲೆ ಅಪಹರಣೆ ಮಾಡ್ತಾನೆ. ಏನು ಅಂತೇಳಿ, ವರ್ತೂರ್ ಅಂದರೆ ಹತ್ತು ಎಕರೆ ಜಾಗ ಇದೆ. ಆ ವರ್ತೂರಲ್ಲಿ ಹತ್ತು ಎಕರೆ ಜಾಗಕ್ಕೆ ಬೇಕಾದಂತಹ ಆ ಏನು ಅರವತ್ತು ವರ್ಷಗಳಿಂದ ನಡೀತಾ ಇರುವಂಥ ಕೇಸ್ ಅದು, ಇವತ್ತು ನಿನ್ನೆ ಏನಲ್ಲ. ನಾನು ಬಂದ ನಂತರ ಅಲ್ಲಿ ಪಾಣಿಗೆ ಪಾಣಿ ಮಾಡಿಸ್ಕೊಂಡೆ ವಕ್ಫ್ ಹೆಸರಲ್ಲಿ. ಅದೇ ರೀತಿ ಆ ಕೇಸ್ ಮಜಬೂತ್ ಮಾಡಿದೆ. ಅದು ಇಡೀ ವರ್ತೂರ್ನ ಮೊಹಲ್ಲದವ್ರು ಹೇಳ್ತಾರೆ, ವಿಡಿಯೋನೂ ಇದೆ, ಮತ್ತು ಮತ್ತು ಅದನ್ನು ಹೇಳ್ತಾರೆ ವರ್ತೂರ್ ಕೇಸು ವರ್ತೂರ್. ಯಾಕೆಂತ ಹೇಳಿದರೆ ಈ ಅಪಾದನೆ ಮಾಡಿರೋದು ಈ ಅಡ್ವೊಕೇಟ್. ಈ ಅಡ್ವೊಕೇಟ್ ಯಾರು ಅಂತ ಹೇಳಿದರೆ ನಾವು ಬೋರ್ಡ್ ಅಡ್ ಪ್ಯಾನಲ್ ಅಡ್ವೊಕೇಟ್ ಆಗಿದ್ದ ಅವನು. ಅವನಿಗೆ ನಾವು ತೆಗೆದಾಕಿದ್ದೀವಿ. ಯಾಕೆ ತೆಗೆದಾಕಿದ್ದೀವಿ ಅಂತ ನಾವು ಹೇಳಿದ್ದೀವಿ. ಹಲವಾರು ಆಪಾದನೆಗಳು ಆಪೋಸಿಟ್ ಟೀಮಲ್ಲಿ ಏನೆಲ್ಲ ಇದು ಮಾಡಿದೆ, ಏನೆಲ್ಲ ಸೋತಿದ್ದಾರೆ, ಅದಕ್ಕಾಗಿ ನಾವು ಅವನಿಗೆ ಮೇಲೆ ಶಿಸ್ತು ಕ್ರಮ ಕೈಗೊಂಡಿದ್ದು. ಅದಕ್ಕಾಗಿ ಅವನು ಆ ದೇಶದಲ್ಲಿ ನನ್ನ ಮೇಲೆ ಅಪಾದನೆ ಮಾಡಿದ್ದಾನೆ. ಅದು ಏನು ವರ್ತೂರು, ವರ್ತೂರಲ್ಲಿ ಆ ಕೇಸ್ ಮಜಬೂತ್ ಮಾಡಿದವನೇ ನಾನು. ಆ ಕೇಸ್ ಇವತ್ತು ಅದು ಜೀವಂತ ಇದ್ದರೆ ಅದು ನನ್ನಿಂದ. ಅದೇ ರೀತಿ ಆ ಕೇಸು ನಮ್ಮ ಪರವಾಗಿ ಬಂದಿರುವುದೇ ನನ್ನಿಂದ. ಈಗಲೂ ಮೊನ್ನೆ ನಾನು ಮಂಗಳೂರಲ್ಲಿ ಕೇಳಿದೆ, ಅಲ್ಲೂ ಒಬ್ಬರು ಹೇಳ್ತಾರೆ, ಒಬ್ಬ ರಾಜಕಾರಣಿ ಇರ್ತಾ ಇದ್ದಾರೆ, ಅವ್ರ ಮೇಲೆ ಕೇಸ್ ಇದೆ ಅಲ್ವಾ ಅಂತ. ಏನು ಕೇಸು ಅಂತ ಯಾರು ನೋಡ್ತಾನೆ ಇಲ್ಲ. ವರ್ತೂರ್ ನಾನು ಮಜಬೂತ್ ಮಾಡಿದವನು, ನನ್ನ ಮೇಲೇನೆ ನಾನು ಯಾರು ಒಬ್ಬ ವ್ಯಕ್ತಿ ಆರೋಪಿತ ವ್ಯಕ್ತಿ ಇದ್ದಾನೆ, ಅದೇ ರೀತಿ ವರ್ತೂರು ಮಡಿವಾಳ ಕೇಸಲ್ಲಿ ವಕ್ಫ್ ಬೋರ್ಡನ್ನು ಸೋಲಿಸೋಕೆ ಪ್ರಯತ್ನ ಪಟ್ಟು ಅವರನ್ನು ನಾವು ವಕ್ಫ್ ಬೋರ್ಡ್ ಸೇರಿ ಏನು ಮಾಡಿದ್ವಿ, ಟರ್ಮಿನೇಟ್ ಮಾಡಿರೋದು. ಅಂಥ ಮನುಷ್ಯ ಕೊಟ್ಟಂತಹ ಅಪಾದನೆಯನ್ನು ತೆಗೆದು ವರ್ತೂರ್ ಕೇಸ್ ವರ್ತೂರ್ ಕೇಸ್ ಅಂತ ಹೇಳ್ತಾ ಇದ್ದಾನೆ. ಅದು ಈ ಮನುಷ್ಯ ಆಲಂಕ ಪಾಷಾಯಣ, ಅವರ ಹೆಸರು ನಾನು ಪ್ರಯೋಗ ಮಾಡಲಿಕ್ಕೆ ಇಚ್ಛಿಸ್ತಾ ಇಲ್ಲ. ಯಾಕೆಂದರೆ ಅವನಿಗೆ ಅವನು ಟೋನಿ ಬ್ಲೇರ್ ವಿರುದ್ಧ ಮಾತಾಡ್ತಾನೆ, ಅಮೇರಿಕ ಅಧ್ಯಕ್ಷರ ವಿರುದ್ಧ ಮಾತಾಡ್ತಾನೆ, ಮುಖ್ಯಮಂತ್ರಿ ವಿರುದ್ಧ ಮಾತಾಡ್ತಾನೆ, ಎಲ್ಲರ ವಿರುದ್ಧನೂ ಮಾತಾಡ ಅವನಿಗೆ ಯಾಕೆಂದ್ರೆ ಆ ಹುಚ್ಚು.
ಕೆಲವರಿಗೆ ಕೆಲವು ಕೆಲಸ ಇದೆ, ಅವನಿಗೆ ಆ ಕೆಲಸ ಕೊಟ್ಟಿದ್ದೀವಿ, ಏನೋ ದೇವರು ಸ್ವಲ್ಪ ದುಡ್ಡು ಕೊಟ್ಟಿದ್ದಾರೆ, ಆಪಾದನೆ ಮಾಡೋದು. ಮೌಲಾನಾ ಮಕ್ಸೂದ್ ಇಮ್ರಾನ್ ಬಗ್ಗೆ ಏನೆಲ್ಲ ಬರೆದ, ಸಬೀಲು ರಶಾದ್ ಬಗ್ಗೆ ಏನೆಲ್ಲ ಬರೆದ, ಅಲ್ಲಿ ಏನೋ ಇಲ್ಲಿ ಠಾಣೆ ರೋಡಲ್ಲಿ ಒಂದು ಮದ್ರಸದಲ್ಲಿ ಏನೋ ಒಂದು ಅಧ್ಯಾಪಕ ಒಬ್ಬ ಆಲಿಮ್ ಏನೋ ಮಾಡಿದ್ರು ಅಂತ ಹೇಳಿ ಇಡೀ ಮದ್ರಸ ಬಂದ್ ಮಾಡಬೇಕು ಅಂತ ಹೇಳಿದ. ಇವನು ಇವನ ಬ್ಯಾಕ್ಗ್ರೌಂಡ್ ಯಾವುದು ಅಂತ ಅಲ್ಲೇ ಅವರು ಹೇಳ್ತಾರೆ. ಅದರಿಂದ ನಾನು ಅವನ ಬಗ್ಗೆ ಹೇಳಿ ನಾನು ಅಷ್ಟು ಕೀಳು ಮಟ್ಟಕ್ಕೆ ಹೋಗಲ್ಲ ನಾ ಮನುಷ್ಯನ ಬಗ್ಗೆ. ಯಾಕೆಂತ ಹೇಳಿದರೆ ಇವನು ಈ ನೀವು ನೋಡಿ ಅಂತೆ, ನಾನು ಕೆಲವು ನಮ್ಮ ಸ್ನೇಹಿತರು ಈ ಆಲಂ ಕಾ ಪಾಷಾ ಇದ್ದಾರಲ್ಲ, ಅವರ ಯೂಟ್ಯೂಬ್ ಎಲ್ಲ ಕಲಿಸ್ಕೊಡ್ತಾರೆ ನನಗೆ. ಅದರಲ್ಲಿ ಒಮ್ಮೆ ಹಾಸನ ಹೋಗ್ತಾನೆ, ಒಬ್ಬ ಕೊಪ್ಪಳ ಹೋಗ್ತಾನೆ, ಒಬ್ಬ ಬ್ಯಾಂಗ್ಳೂರ್ ಹೋಗ್ತಾನೆ, ಸಾವಿರದ ಐನೂರು ಕೋಟಿ ಅಂತ ಹೇಳ್ತಾನೆ, ಒಂದು ಕಡೆಯಲ್ಲಿ ಒಂದು ಲಕ್ಷ ಅಂತ ಹೇಳ್ತಾನೆ. ಈ ರೀತಿಯಲ್ಲಿ ನಿರಂತರವಾಗಿ ಹೇಳ್ತಾನೆ. ಒಮ್ಮೆ ಹೇಳ್ತಾನೆ ಅನ್ವರ್ ಬಾಷಾ ಕಬ್ರಸ್ತಾನ್ ಇದು ಮಾಡಿದ್ದಾರೆ ಅಂತ ಹೇಳಿ, ಮತ್ತೊಮ್ಮೆ ಜಮೀರ್ ಸಾಬ್ರು ಸರಿ ಇಲ್ಲ ಅಂತ ಹೇಳ್ತಾರೆ, ಮತ್ತೊಂದು ಕಡೆಯಲ್ಲಿ ಮುಖ್ಯಮಂತ್ರಿ ವಿರುದ್ಧ ಆಪಾದನೆ ಮಾಡ್ತಾನೆ. ಅಂದ್ರೆ ಒಂದು ಹುಚ್ಚಿದೆ ಈ ಮನುಷ್ಯನಿಗೆ. ಯಾಕಂದ್ರೆ ಎಲ್ಲ ಟೈಮಲ್ಲೂ ಲೈವ್ ಈ ಮನುಷ್ಯನಿಗೆ ಕೇಳುವವರು ಯಾರು ಇಲ್ಲ. ಯಾರಾದ್ರೂ ಕೇಳಬೇಕಲ್ಲ, ನಿಮ್ಮಂಥವ್ರು ಯಾರಾದರೂ ಹೋಗಿ ಒಂದು ನಾಲ್ಕು ಮಾತು ಏನಾದರೂ ಇದ್ದರೆ ಒಂದೋ ಏನಾದರೂ ಕಮ್ಯುನಿಟಿಗೆ ಏನಾದರೂ ಕೆಲಸ ಮಾಡಿರಬೇಕು, ಅಥವಾ ಏನಾದರೂ ಒಂದು ಹತ್ತು ಮಕ್ಕಳಿಗೆ ಮದ್ರಸ ಸ್ಕೂಲ್ ವಿದ್ಯಾಭ್ಯಾಸ ಕೊಟ್ಟಿರಬೇಕು, ಅಥವಾ ಯಾರಿಗಾದರೂ ಹೆಲ್ಪ್ ಆಗುವಂಥ ಕೆಲಸ ಮಾಡಿರಬೇಕು. ಈ ಮನುಷ್ಯನ ಲೈಫಲ್ಲಿ ಮುಸ್ಲಿಂ ಕಮ್ಯುನಿಟಿಗೆ ಮಾಡಿದಂಥ ಒಂದೇ ಒಂದು ಕೆಲಸ ಇಲ್ಲ ಈ ಮನುಷ್ಯನಿಗೆ. ಈ ಮನುಷ್ಯನು ನಿರಂತರ ಆರೋಪ. ಈ ಮನುಷ್ಯ ಮಾಡ್ತಾ ಇರೋದೇನು ಗೊತ್ತಾ? ಮೊನ್ನೆ ನಾನು ನೋಡಿದೆ, ಅವ್ರ ಮೇಲೆ ಕೇಸ್ ಇದೆ, ಸಮನ್ಸ್ ಆಗಿದೆ, ಅವ್ರು ಉತ್ತರ ಕೊಡ್ತಾ, ಇದು ಸಮನ್ಸ್, ಆ ಮನುಷ್ಯ ಕೊಟ್ಟಂತ ಸಮನ್ಸ್ ಇದು. ಈ ಸಮನ್ಸಿಗೆ ಇಲ್ಲಿ ನೋಡಿ ಸ್ಟೇ ತಗೊಂಡಿದ್ದೀವಿ ನಾವು. ಇಲ್ಲಿ ನೋಡಿ, ಇದು ಹೈಕೋರ್ಟಲ್ಲಿ ಸ್ಟೇ ಸಿಗಿ, ಇದು ಗೊತ್ತಿಲ್ಲ ಅವನಿಗೆ. ಈಗಲೂ ಹೇಳ್ತಾ ಇರೋ ಸಮನ್ಸ್ ಇದೆ, ಸಮನ್ಸ್ ಇದೆ. ಇದು ಏನು ಗೊತ್ತಾಯ್ತಾ ಕೇಸ್ ನೋಡಿ ನೋಡಿ. ಯೂಸುಫ್ ಶರೀಫ್ ನಮ್ಮ ಕೆ ಜಿ ಎಫ್ ಬಾಬು ಒಂದನೇ ಆರೋಪಿ, ಎರಡನೇ ಆರೋಪಿ ಮೊಹಮ್ಮದ್ ಶಾಫಿ ಸೈದಿ ನನಗೆ ಚೇರ್ಮನ್ ಮಾಡಿದ. ಏನು ಗೊತ್ತಾ ಈ ಕೇಸು? ರಾಜ್ಯದ ಜನತೆ ಅರ್ಥ ಮಾಡ್ಕೋಬೇಕು, ಇಂಥ ಮನುಷ್ಯರನ್ನು ಎಷ್ಟು ಮೀರ್ಸಾಧಿಕೆಗಳಿದ್ದಾರೆ ಇವರು ಕಮ್ಯುನಿಟಿಯೊಂದಿಗೆ ಅಂತ ಅರ್ಥ ಮಾಡ್ಕೋಬೇಕು. ಈ ಮನುಷ್ಯ ಏನು ಮಾಡಿದ ಗೊತ್ತಾ? ಬಡೆ ಮಕಾನ್ ಅಂತ ನಮ್ಮ ತುಂಬಾ ಜಾಗಗಳಿವೆ, ಆಪ್ಕಾಂಸದ ವಿವಾದ ಇದೆ, ಅಲ್ಲಮೀನದು ವಿವಾದ ಇದೆ. ಅಂತ ಜಾಗದಲ್ಲಿ ಒಂದು ಮುನ್ನೂರು ಬಡ ಮನೆಗಳಿವೆ. ಅಲ್ಲಿ ಸಾವ್ ನೂರಾರು ವರ್ಷಗಳಿಂದ ಅವರು ವಾಸ ಮಾಡ್ತಾ ಬಂದಿರ್ತಾರೆ. ವಕ್ಫ್ ಲ್ಯಾಂಡ್ ಅದು, ಅದರಲ್ಲಿ ಎರಡು ಮಾತಿಲ್ಲ, ವಕ್ಫ್ ಲ್ಯಾಂಡಲ್ಲಿ ಮಾಡ್ತಾ ಇದ್ದಾರೆ. ಅವರ ಜ ಆ ಮನೆಯೆಲ್ಲ ಇದು ಏನು ಹಳಿ ಬಿದ್ದು ಅದೆಲ್ಲ ಡೆಮೋಲಿಷನ್ ಅಂತ ಅಂತ ಕಟ್ಟಡಗಳೆಲ್ಲ ಬಿದ್ದು ಹೋಗುವಂಥ ಹಂತಕ್ಕೆ ಬಂದಾಗ ಕೆ ಜಿ ಎಫ್ ಬಾಬು ಏನು ಮಾಡಿದರು, ಮುನ್ನೂರು ಮನೆಗಳು ನಾನು ಇದು ಮಾಡಿ ಏನು ಕನ್ಸ್ಟ್ರಕ್ಷನ್ ಮಾಡಿ ಕೊಡ್ತೀನಿ ಅಂತ ಅವರು ಹೇಳಿದರು. ಅವರು ಇದಕ್ಕೆ ಒಂದು ಕಡೆ ನೀವು ಆಲೋಚನೆ ಮಾಡಬೇಕು, ರಾಜ್ಯದ ಜನತೆ ಹೇಳಬೇಕು, ವಕ್ಫ್ ಬೋರ್ಡ್ ವಿರುದ್ಧ ಇವರು ಆರೋಪ ಮಾಡೋದೇನು, ಬಡವರಿಗೆ ಮನೆ ಕಟ್ಟಿಕೊಡೋದಿಲ್ಲ, ಬಡವರಿಗೆ ಏನು ಮಾಡ್ತಾ ಇಲ್ಲ ಅಂತ. ಈ ಕಡೆಯಲ್ಲಿ ಕೆ ಜಿ ಎಫ್ ಬಾಬು ಅಲ್ಲಿ ಬಡೆ ಮನೆ ಮಾಡಿ ಕೊಡುವಾಗ ಈ ಮನುಷ್ಯ ಏನ್ ಹೇಳ್ತಾನೆ, ಕೇಸ್ ಹಾಕ್ತಾನೆ, ಕೇಸ್ ಹಾಕ್ತಾನೆ, ಕೇಸ್ ಹಾಕಿ ನಾನು ಇದರಲ್ಲಿ ಯಾವುದರಲ್ಲೂ ನನ್ನ ಪಾತ್ರನೂ ಇಲ್ಲ, ನಾನು ಯಾವುದೇ ಅದರಲ್ಲಿ ಆ ಇದಕ್ಕೂ ಹೋಗಿಲ್ಲ. ಕೆ ಜೆ ಬಾಬು ಮಾಡಿರೋದು ನನ್ನನ್ನು ಚೇರ್ಮನ್ ಅಂತೇಳಿ ಎರಡನೇ ಆರೋಪಿ ಅಂತ ಮಾಡಿದ್ದಾನೆ. ನಾನು ಅದಕ್ಕೆ ಈಗ ಗಣನೆ ಕೊಟ್ಟಿರಲಿಲ್ಲ, ಯಾಕೆಂದರೆ ಕೇಸ್ ಮಾಡಿದ್ದಾನೆ ಅಂತೇಳಿ. ಪೊಲೀಸರು ಬಂದರು, ಆವತ್ತು ಮಾಜರು ಮಾಡಿದರು. ಮಾಜರು ಮಾಡಿದಾಗ ಇಲ್ಲ ಸರ್ ಏನೂ ಇಲ್ಲ, ಸುಮ್ಮನೆ ಅವನು ಹುಚ್ಚ, ನಿಮ್ಮ ಮೇಲೆ ಹೆಸರು ಹಾಕಿದ್ದಾನೆ ಅಂತ ಹೇಳಿದರು. ನಾನು ಹಾಗೆ ಬಿಟ್ಬಿಟ್ಟಿದ್ದೆ, ಏನಾದರೂ ಬಿ ರಿಪೋರ್ಟ್ ಅವ್ರು ಹಾಕ್ತಾರೆ ಅಂತ. ಮತ್ತು ಮತ್ತೆ ನೋಡುವಾಗ ಏನಿದೆ, ನನ್ನ ಮೇಲೆ ಸಮನ್ಸ್ ಚಾರ್ಜ್ ಶೀಟ್ ಹಾಕಿದ್ದಾರೆ ಪೊಲೀಸರು. ಅದು ಏನು ಇವನು ಕಿತಾಪತಿಂದ ನನಗೆ ಗೊತ್ತಿಲ್ಲ. ಮತ್ತೆ ಚಾರ್ಜ್ ಶೀಟ್ ಹಾಕಿ ಹಾಕಿದ ನಂತರ ನಾನು ಸಮನ್ಸಿಗೆ ಹೈಕೋರ್ಟಲ್ಲಿ ಹೋಗಿ ಸ ಸ್ಟೇ ತಗೊಳ್ಳೇಬೇಕಲ್ಲ, ಸ್ಟೇ ತಗೊಂಡಿದ್ದೀನಿ. ನಾನು ರಾಜ್ಯದ ಜನತೆಯೊಂದಿಗೆ ಕೇಳ್ತಾ ಇರೋದು, ಈ ಮನುಷ್ಯ ಆರೋಪ ಮಾಡ್ತಾ ಇರೋದು ಮತ್ತು ಈ ಮನುಷ್ಯನ ಆರೋಪ ಮಾಡ್ತಾ ಇರೋದು ಬಡ ಮಕಾನ್. ಇಡೀ ಮುನ್ನೂರು ಮನೆಗಳ ಲೇಡೀಸ್ ಬಂದಿದ್ರು, ನನಗೆ ಹೇಳಿದ್ರು ನಾವು ಆಲಂ ಪಾಷ ಮನೆಗೆ ಧರಣಿ ಮಾಡ್ತೀವಿ ಅಂತ. ನಾನು ಬಿಟ್ಟಿಲ್ಲ, ಯಾಕೆಂದ್ರೆ ಹುಚ್ಚರ ಇದಕ್ಕೆ ಸಂತೆಗೆ ಯಾಕೆ ಹೋಗ್ತೀರಾ? ಇದೊಂದು ಹುಚ್ಚರ ಸಂತೆ. ಆ ಮನುಷ್ಯ ಹೇಳುವಂಥ ಕೆಲ ಇದೆಲ್ಲ ನೀವು ನೋಡಿ, ನಾನು ಇವತ್ತು ನೋಡಿದೆ, ಅನ್ವರ್ ಪಾಷಾ ಅನ್ವರ್ ಪಾಷಾ ಬಗ್ಗೆ ಮಾತಾಡ್ತಾರೆ, ಸಾವಿರದ ಐನೂರು ಕೋಟಿ ಅಂತ ಹೇಳ್ತಾರೆ. ಅದೇ ರೀತಿ ಅವ್ರಿಗೆ ಏನು ಗೊತ್ತಾ, ಜಮೀರ್ ಅಹ್ಮದ್ ಸಾಬ್ರ ವಿರುದ್ಧ ಒಂದು ಟೀಮ್ ಇದೆ. ಆ ಟೀಮಿನ ಇದು ಏನು, ಇವನು ವಕ್ತಾರ ಇವನು ಈ ಮನುಷ್ಯ. ಅದೇ ರೀತಿ ಒಂದು ಬಾಬಾ ಇದ್ದಾರೆ, ಈ ಬಾಬಾನು ಅದೇ, ಆ ಬಾಬಾದು ನಾನು ಹೇಳ್ತೀನಿ ಮತ್ತೆ, ಆ ಬಾಬಾನು ಅದೇ, ಆವಾಗ ಆವಾಗ ಏನು ನಮ್ಮ ಮೇಲೆ ಆಪಾದನೆ ಮಾಡೋದು. ನನಗೆ ನಾನೇನು ಮಾಡಿದೆ, ಇರಲಿ ಬಿಡಿ, ಯಾಕೆ ನಾವು ಇದು ಮಾಡಬೇಕು ಅಂತೇಳಿ. ಈಗ ಆಲಂ ಪಾಷಾ ವಿರುದ್ಧ ಇವನು ಹಾಸನದಲ್ಲಿ ಹೇಳ್ತಾ ಏನು ಹೇಳ್ತಾನೆ, ಹಾಸನದಲ್ಲಿ ಜಾಗ ಅಕ್ರಮ ಮಾಡಿದ್ದಾರೆ ಅಂತೇಳಿ. ಅದೇ ರೀತಿಯಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಏನು ಹದಿನಾರು ಸೈಟ್ ಇದೆ ಅಂತ ಹೇಳ್ತಾನೆ. ನನಗೆ ನಾನು ಏನು ಮಾಡಬೇಕು ಇವನ ಮೇಲೆ? ಮಾನನಷ್ಟ ಕೇಸ್ ಹಾಕ್ಬೇಕಲ್ಲ. ಮೂವತ್ತು ಜಿಲ್ಲೆಗಳಿಂದಲೂ ನಮ್ಮ ಅಭಿಮಾನಿಗಳು ಈಗ ರೆಡಿಯಾಗಿದ್ದಾರೆ ಈ ಮನುಷ್ಯನ ಮೇಲೆ ಮಾನನಷ್ಟ ಮೊಕದ್ದಮೆ ಕೊಡಲೇಬೇಕು ಅಂತೇಳಿ. ಹದಿನಾರು ಸೈಟ್ ಹೋಗ್ಲಿ, ಒಂದು ಸೈಟ್ ನನ್ನ ಹೆಸರಲ್ಲಿ, ಅದು ಚಿಕ್ಕಬಳ್ಳಾಪುರ ಬಿಡಿ, ನನ್ನ ಬ್ಯಾಂಗ್ಳೂರಲ್ಲಿ ನನಗೆ ಮೂರು ಸಾವಿರ ಸ್ಕ್ವೇರ್ ಫೀಟು ದಾನ ಕೊಟ್ಟದ್ದು ಹದಿನೈದು ವರ್ಷ ಮುಂಚೆ ಕೆ ಕೆ ಶರೀಫ್ ಸಾಬ್ರು ದಾನ ಕೊಟ್ಟಿದ್ದಾರೆ ನನಗೆ ಮನೆ ಮಾಡೋಕೆ. ಅದರಲ್ಲಿ ನಾನು ಮನೆ ಮಾಡಿಲ್ಲ ಅಷ್ಟೇ. ನನಗೆ ನನಗೆ ಬ್ಯಾಂಗ್ಳೂರಲ್ಲೇ ಸೈಟ್ ಇಲ್ಲ, ಅಂಥದ್ರಲ್ಲಿ ಹದಿನಾರು ಸೈಟು ನನಗೆ ಚಿಕ್ಕಬಳ್ಳಾಪುರದಲ್ಲಿದೆ ಅಂತ ಹೇಳ್ತಾನೆ. ಹಸಿ ಹಸಿ ಸುಳ್ಳು, ನಿಫಾ ಕೆಲಸ ಅಲ್ವಾ ಇದು? ಇವರೆಲ್ಲ ಹಸಿರು ಮೈದಾನಕ್ಕೆ ಬರಲೇಬೇಕಲ್ಲ. ಅಲ್ಲಾಗೇನು ಹೇಳ್ತಾರೆ ಬಿಡಿ, ಇವನ ಈ ಇದು ತಕೊಂಡು ಕೆಲವರು ಇದನ್ನೆಲ್ಲ ಯೂಟ್ಯೂಬರ್ಗಳು ಏ ಶಾಫಿ ಸಾದಿ ಮೇಲೆ ಆರೋಪ ಇದೆ ಆರೋಪ ಇದೆ, ಏನು ಈ ಹುಚ್ಚರ ಇದರಲ್ಲೆಲ್ಲ ಇದು ತಗೊಂಡಿದ್ರೆ ಈ ಮನುಷ್ಯ ಹೇಳ್ತಾ ಇರೋದು ನೋಡಿ, ಅಲ್ಲಿ ಹದಿನಾರು ಸೀಟ್ ಇದೆ ಅಂತ. ಇವನೇನು ಮಾಡ್ಬೇಕು, ಪ್ರೂವ್ ಮಾಡ್ಬೇಕಲ್ಲ. ನೀವೇ ಹೋಗಿ ನಮ್ಮ ಹಾಸನದ ಚಾನೆಲ್ ಅವರಿಗೆ ನಾನು ಹೇಳ್ತೀನಿ, ಒಂದು ಸೈಟ್ ಆದರೂ ನನಗೆ ಚಿಕ್ಕಬಳ್ಳಾಪುರದಲ್ಲಿ ಇದೆ ಅಂತ ಆ ಮನುಷ್ಯ ಪ್ರೂವ್ ಮಾಡಲಿ. ಪ್ರೂವ್ ಮಾಡಲ್ಲ. ಈಗ ಹೇಳ್ತಾ ಬರೋದು ಅಲ್ಲಿ ಅಷ್ಟಿದೆ ಇಷ್ಟಿದೆ. ಮತ್ತೊಂದು ನಾನು ನೋಡಿದೆ, ಹುಚ್ಚರತನ ಥರ ಎಲ್ಲ ನಮ್ಮ ಕರ್ನಾಟಕದಲ್ಲಿ ಎಷ್ಟು ವಕ್ಫ್ ಆಸ್ತಿಗಳಿವೆ ಅದೆಲ್ಲ ಓದ್ತಾ ಇದ್ದಾನೆ. ಎಲ್ಲ ಎಷ್ಟು ನಾನೇ ಕೊಡಲ್ವಾ ಅವನಿಗೆ, ಅವನು ಓದ್ಬೇಕಾ? ಇಡೀ ಅಷ್ಟು ಅಲ್ಲಿ ಇಷ್ಟು ಕೋಟಿ, ಇಲ್ಲಿಷ್ಟು ಕೋಟಿ, ಇಲ್ಲಿಷ್ಟು ಕೋಟಿ. ನಾನು ಹೇಳ್ತೀನಿ, ಏ ಆಲಂ ಕಾ ಪಾಷಾ, ತುಮೆ ಓ ಸಬ್ ಛೋಡೋ, वो सब छोड़ो, ये काम करो, तुम्हें तुम्हें काम करो. मुसलमानों का बहुत कमिटमेंट है ना तुम्हारे पास, बेल्लाली मैं काम कर को, बेल्लाली का काम मेरा काम को जरा फॉलो करो, मैं कर को मेरा पीरियड में I S I P S मैं I P I S I P S बनाने का ಇದು ಮಾಡೋಕೆ ಮೂವತ್ತು ಸಾವಿರ ಸ್ಕ್ವೇರ್ ಫೀಟಲ್ಲಿ ನಾವು ಶಿಲಾನ್ಯಾಸ ಮಾಡಿದೆವು, ಅದನ್ನು ವಿರೋಧ ಮಾಡಿದೆವು.
ಈ ಕಮ್ಯುನಿಟಿ ವಿರುದ್ಧ ಇವನು ಜಿಯಾವುಲ್ಲಾ ಶರೀಫ್ ಅವರಿಗೆ ನಮಗೆ ಫ್ರೀಯಾಗಿ ಮಾಡಿಕೊಡ್ತೀನಿ ಅಂತ ಹೇಳಿ, ಅವರು ಲೀಸು ಇಲ್ಲ ಏನೂ ಇಲ್ಲ, ವಕ್ಫ್ ಬೋರ್ಡ್ ಅವರಿಗೆ ಮಾಡಿಕೊಟ್ಟು ನಮ್ಮ ಮುಸ್ಲಿಂ ಸಮುದಾಯಕ್ಕೆ I A S I P S ಏನು ಕಾಂಪಿಟೇಟಿವ್ ಎಕ್ಸಾಮಿನೇಷನ್ ಇದು ಮಾಡ್ತೀನಿ ಅಂತ ಹೇಳಿ ನಾವು ಶಿಲಾನ್ಯಾಸ ಮಾಡಿದ, ಅದಕ್ಕೆ ವಿರುದ್ಧ ಇವನು ಕಂಪ್ಲೇಂಟ್ ಕೊಟ್ಟಿದ್ದಾನೆ. ಯಾವುದೆಲ್ಲ ಮುಸ್ಲಿಂ ಸಮುದಾಯಕ್ಕೆ ಏನು ಉಪಕಾರ ಆಗತ್ತೆ, ಪ್ರಯೋಜನ ಆಗತ್ತೆ, ಅದರ ವಿರುದ್ಧ ಯಾರೆಲ್ಲ ಪ್ರಯೋಜನಕಾರಿ ಕೆಲಸ ಮಾಡ್ತಾರೆ ಜಮೀರ್ ಸಾಹೇಬ್ರ ಅಂತ ಜನರನ್ನು ಅವರನ್ನು ವಿರೋಧ ಮಾಡೋದು ಇವ್ರ ಕೆಲಸನೇ ಇದು. ಇಂಥ ಒಂದು ಟೀಮ್ ಇದೆ ಇಲ್ಲಿ ಬೆಂಗಳೂರಲ್ಲಿ. ಇದಕ್ಕೆ ಕೆಲವು ಹಿಂದ್ಗಡೆ ಕೆಲವು ರಾಜಕಾರಣಿಗಳು ಇದ್ದಾರೆ, ಇವರಿಗೆ ಕುಮ್ಮಕ್ಕು ಕೊಡುವವರು. ಯಾಕೆಂದ್ರೆ ಅವರಿಗೆ ಏನು ಬೇಕು, ಶಾಫಿ ಸದಿ ಒಳ್ಳೆ ಹೆಸರಿದೆ ಕರ್ನಾಟಕದಲ್ಲಿ, ಆ ಹೆಸರನ್ನು ಹಾಳು ಮಾಡಬೇಕು. ಆ ಹಾಳು ಮಾಡಬೇಕಾದ್ರೆ ಏನು ಮಾಡಬೇಕು, ಕೆಲವು ಆರೋಪಗಳು ಮಾಡಬೇಕು, ನಿರಾಧಾರ ಆರೋಪ. ನೀವು ಅವ್ರಿಗೆ ಕೇಳಿ, ನಮ್ಮ ಇದರಲ್ಲೆಲ್ಲ ಹೇಳ್ತಾ ಹೇಳ್ತೀವಲ್ಲ, ಏನು ಉರ್ದು ಅಲ್ಲೆಲ್ಲ ಜಾಯಿಜ್ ನಿಕಾಸೆ ಪೈದಾವೋನ ಅಂತ ಹೇಳಿ, ಅಂಥವ್ರು ಏನು ಮಾಡಬೇಕು, ಯಾವುದಾದ್ರೂ ಒಂದು ದಾಖಲೆ ಕೊಡಬೇಕಲ್ಲ. ಅನ್ವರ್ ಬಾಷಾ ಬಗ್ಗೆ ಯಾವಾಗಲೂ ಮಾತಾಡ್ತಾ ಇರ್ತಾರೆ, ಇದು ಕೊಡ್ಬೇಕಲ್ಲ. ಇಮ್ರಾನ್ ಮಕ್ಸೂದ್ ಅವರು ಇದು ಮಾನನಷ್ಟ ಕೇಸ್ ಆಗಿದೆ, ಅದಕ್ಕೆ ಈಗ ಇಮ್ರಾನ್ ಮಕ್ಸೂದ್ ಬಗ್ಗೆ ಮಾತಾಡ್ತಾ ಇಲ್ಲ. ಉಲ್ಮಾಗಳ ವಿರುದ್ಧ, ಕಮ್ಯುನಿಟಿಯಲ್ಲಿ ಯಾರು ಕೆಲಸ ಮಾಡ್ತಾರೆ ಅಂಥವರ ವಿರುದ್ಧ ಒಂದು ಸೈಕೋ ತರ ಮಾತಾಡ್ತಾರೆ. ನೀವು ನೋಡಿ ಎಲ್ಲೆಲ್ಲಿ ಹೋಗ್ತಾರೆ ನೋಡಿ, ಅವರು ಬರೇ ಏನ್ ಹೇಳ್ತಾರೆ, ನನ್ನ ಮೇಲೆ ಈ ಆಪಾದನೆ ಮಾಡ್ತಾರೆ ವರ್ತೂರು. ನಂತರ ಎಲ್ಲಿ ಹೋಗ್ತಾರೆ, ಇಡೀ ಕರ್ನಾಟಕದ ಇದು ಡಾಕ್ಯುಮೆಂಟ್ ತೋರಿಸ್ತಾರೆ. ಇದು ನಮ್ಮ ಹತ್ರ ಇದೆ ಅಲ್ಲ. ಆಲಂ ಪಾಷ ಅರ್ಥ ಮಾಡ್ಕೋಬೇಕು. ನಾನು ಅಧ್ಯಕ್ಷನಾಗಿದ್ದಾಗ ಅಲ್ಲಿ ಆಫೀಸ್ ಬಂದು ನೋಡೋಕೆ ಹೇಳಿ, ಎರಡು ಕೋಟಿ ರೂಪಾಯಿ ತಂದು ನಲ್ವತ್ತೈದು ವರ್ಷ ಆಗಿತ್ತು. ಇವರೆಲ್ಲ ಇವರೆಲ್ಲ ನೆಗೆದು ಬಿದ್ದೋಗಿದ್ರು, ಏನೂ ಮಾಡಿರ್ಲಿಲ್ಲ ಇವರು. ನಮ್ಮ ಆಫೀಸ್ ನೋಡಿ, ವಕ್ಫ್ ಬೋರ್ಡ್ ಆಫೀಸ್ ಹೇಗೆ ಮಾಡಿದ್ದೀನಿ ಅಂತ ನೋಡಿ, ಒಮ್ಮೆ ನೋಡೋಕೆ ಹೇಳಿ ಅವರು ಆ ಮನುಷ್ಯನಿಗೆ. ಅದೇ ರೀತಿಯಲ್ಲಿ ನನ್ನ ಟರ್ಮಲ್ಲಿ ಎಷ್ಟು ಕೇಸಸ್ ನಾವು ಗೆದ್ದಿದ್ದೀವಿ, fifty to fifty four case ಮಾಡಿಸಿ ಎಷ್ಟು ಜಾಗಗಳನ್ನು ನಾವು ವಾಪಸ್ ತಂದಿದ್ದೀವಿ, ಅದು ಅರ್ಥ ಮಾಡ್ಕೋ ಅರ್ಥ ಮಾಡೋಕೆ ಹೇಳಿ. ಅದೇ ರೀತಿಯಲ್ಲಿ ಬಾಬಾ ಹೇಳ್ತಾನೆ ಒಂದು ಕಡೆಯಲ್ಲಿ, ಎಲ್ಲ ಕಮಿಟಿ ಮಾಡುವಾಗಲೂ ಅಡ್ಮಿನಿಸ್ಟ್ರೇಟರ್ ಮಾಡುವಾಗಲೂ ದುಡ್ಡು ತಗೊಂಡಿದ್ದಾರೆ ಅಂತ. ಅದು ಎಲ್ಲಿ? ಅದೇ ರೀತಿಯಲ್ಲಿ ಆರ್ ಎಸ್ ಎಸ್ ಅಂತ ಆರ್ ಎಸ್ ಎಸ್ ಅಂತ ಹೇಳ್ತಾರೆ. ಈ ಬಾಬಾ ಒಬ್ಬ ಬಾಬಾನೂ ಇದ್ದಾರೆ ಅವರ ಅವನೊಟ್ಟಿಗೆ. ಆ ಬಾಬಾದೇನು ಅವ್ರದ್ದೇ ನೀಲಸಂದ್ರದಲ್ಲಿ ನಾನು ಐದು ಕಮಿಟಿ ಮಾಡಿಕೊಟ್ಟಿದ್ದೀನಿ, ಐದು ಕಮಿಟಿ ಮಾಡಿಕೊಟ್ಟಿದ್ದೀನಿ. ಎನ್ ಎ ಹರೀಶ್ ಅವರಿದ್ದಾರೆ, ಎಮ್ ಎಲ್ ಎ ಇದ್ದಾರೆ, ಎಲ್ರಿಗೂ ಗೊತ್ತಿದೆ. ಇಡೀ ನೀಲಸಂದ್ರ ಕೇಳಿ ಐದು ರೂಪಾಯಿ ಆದರೂ ನಮ್ಮ ವಕ್ಫ್ ಬೋರ್ಡಿಗೋ ನಮಗೋ ಕೊಟ್ಟಿದ್ದಾರೆ. ನಮ್ಮ ಲೈಫಲ್ಲಿ ನಾವು ಡೋರ್ ಆಕ್ಸೆಸ್ ಮಾಡಿಸಿದ್ದೀನಿ ನಾನು. ಯಾಕೆ ಇಂಥ ಈ ಏಜೆಂಟ್ಗಳೆಲ್ಲ ಬರಬಾರ್ದು ಅಂತ ಹೇಳಿ, ಅಲ್ಲಿ ಅವ್ಯವಹಾರ ಏನು ಭ್ರಷ್ಟಾಚಾರ ನಡೀಬಾರ್ದು ಅಂತ ಹೇಳಿ ಡೋರ್ ಆಕ್ಸೆಸ್ ಮಾಡಿರೋದು ನಾನು. ಅದೇ ರೀತಿ ಏನಲ್ಲ ಅದೆಲ್ಲ ಹೇಳ್ಬಾರ್ದು ಅಲ್ಲ, ನನಗೊಂದು ಅವಕಾಶ ಕೊಟ್ಟಿದ್ದ ನಾನು ಅಲ್ಲಾಗ ಅದು ನನ್ನ ಜವಾಬ್ದಾರಿ, ಧಾರ್ಮಿಕ ಕರ್ತವ್ಯ. ಈ ಮನುಷ್ಯನ ಹೇಳುವಾಗ ನಾನು ಹೇಳ್ ಹೇಳ್ಬೇಕಾಗತ್ತೆ ಕೆಲವು ವಿಚಾರಗಳು. ಅಂತ ನೀಚ ಕುಲಗೆಟ್ಟ ಜಂತುಗಳಿಗೆ ನಾವು ಉತ್ತರ ಕೊಡಬೇಕು ಅಂತ ಹೇಳಿದರೆ, ಈಗ ನಮ್ಮೆಲ್ಲ ಇಡೀ ರಾಜ್ಯದ ನಿಮ್ಮ ಹಾಸನದಲ್ಲೂ ಈಗ ಎಲ್ಲರೂ ಮಾನನಷ್ಟ ಕೇಸ್ ಮಾಡೋಕೆ ರೆಡಿ ಆಗಿದೆ. ಡಿ ಸಿಗೆ ಇದು ಕೊಟ್ಟಿದ್ದಾರೆ, ನನ್ನ ಮೇಲೆ ಆರೋಪ ಇದೆ, ಅದೇ ಕೇಸ್ ಇದೆ ಅಂತ. ಕೇಸ್ ನೋಡಿದ್ರಲ್ಲ, ಈ ಮೂರು ಕೇಸು ಯಾವುದೇ ಇದೇ ಮನುಷ್ಯ ಕೊಟ್ಟಿರುವಂಥ ಕೇಸು. ಬಡ ಜನರಿಗೆ ಮನೆ ಕಟ್ಟಿಕೊಟ್ಟಂತಹ ಕೆ ಜಿ ಎಫ್ ಬಾಬು ವಿರುದ್ಧ ಈ ಮನುಷ್ಯ ಎಫ್ ಐ ಆರ್ ಮಾಡಿರೋದು. ಈ ಮನುಷ್ಯನಿಗೆ ಎಲ್ಲಿಡಬೇಕು ಹೇಳಿ ನೀವು? ಇವನಿಗೆ ಎಲ್ಲಿಡಬೇಕು, ಯಾವ ಆಲೆಯಲ್ಲಿ ಇಡಬೇಕು ಈ ಮನುಷ್ಯನಿಗೆ? ಇಂತಹ ನಾನು ಅದಕ್ಕೆ ಹೇಳ್ತಾ ಇರೋದು, Namma Hassan TV ಅವರು ಬಂದಿದ್ದೀರಾ, ನಾನು ಯಾರಿಗೂ ಇಷ್ಟ ತನಕ ಇದರ ಬಗ್ಗೆ ಇದು ಕೊಟ್ಟಿಲ್ಲ, ನಿಮ್ಮ ಚಾನಲ್ ಮೂಲಕ ಹೇಳ್ತಾ ಇದ್ದೀನಿ. ಈ ಬಾಬಾ ಅದೇ ರೀತಿ ಈ ಮನುಷ್ಯ, ಇವರಿಗೆ ಇವರು ಮಾಡಿದಂಥ ಎಲ್ಲ ಆರೋಪಗಳನ್ನು ನೀವು ಸಾಬೀತು ಮಾಡದಿದ್ದರೆ ನಮ್ಮ ಆರ್ಗನೈಸೇಷನ್ ಅವರು, ಅದೇ ರೀತಿ ನಮ್ಮ ಅಭಿಮಾನಿಗಳು, ಅದೇ ರೀತಿ ಒಂದೊಂದು ಜಿಲ್ಲೆಯಲ್ಲಿ ಒಂದು ವಾರದೊಳಗಡೆ ಏನು ಮಾಡ್ತಾರೆ, ಅವ್ರ ಮೇಲೆ ಮಾನನಷ್ಟ ಕೇಸ್ ಕೊಡ್ತಾರೆ. ಮತ್ತೆ ಮೌಲಾನ ಹಾಗೆ ಮಾಡಿದ್ರು ಅಂತ ಹೇಳ್ಬಾರ್ದು. ನನಗೆಲ್ಲ ಹೇಳ್ತಾರೆ, ಮಾತೆತ್ತಿದ್ರೆ ಸಬೀಲುರ್ ರಶಾದ್ ಹಾಗೆ ಮಾಡಿತ್ತು, ಉಲ್ಮಾಗಳ ವಿರುದ್ಧ, ಸಮೀರ್ ಸಾಬರ ವಿರುದ್ಧ. ನಾನು ಹೇಳ್ತಾ ಇದ್ದೀನಿ, ಕರ್ನಾಟಕದಲ್ಲಿ ಮುಸ್ಲಿಂ ಸಮುದಾಯದ ಮುಸ್ಲಿಂ ನಾಡಿ ಮಿಡಿತ ಗೊತ್ತಿರುವಂಥ ಒಬ್ಬ ರಾಜಕಾರಣಿ ಬಡವರಿಗೆ ಕೊಡ್ತಾ ಇದ್ದಾರೆ. ಅವ್ರ ತಪ್ಪನ್ನು ಅವ್ರ ತಪ್ಪನ್ನು ನೋಡ್ತಾರೆ. ಇವನ್ ತಪ್ಪು ಈ ಮನುಷ್ಯರು ಹೇಳ್ತಾ ಇದ್ದಾರಲ್ಲ, R S S R S S ಅಂತಾನೆ ಹೇಳಿದ್ರೆ ಈಗ ಹೇಳುವುದೇನು ಗೊತ್ತಾ, ಮೌಲಾನ ಆರ್ ಎಸ್ ಎಸ್. ಈ ದೊಡ್ಡ ಏನು ನಗೆ ಬರುವಂತ ವಿಚಾರ ಏನು ಗೊತ್ತಾ, ಈ ಬಾಬಾ ಇದ್ದಾರಲ್ಲ, ಈ ಬಾಬಾ ಚೆ ಇದು ನನ್ನ ಮೇಲೆ ಕೇಸ್ ಹಾಕೋದೆಲ್ಲಿ ಗೊತ್ತಾ, ಅನ್ವರ್ ಮಾಣಿಪ್ಪಾಡಿ ಮನೆಯಲ್ಲಿ ಕೂತ್ಕೊಂಡು ಹೇಳೋದು ನಾನು ಆರ್ ಎಸ್ ಎಸ್ ಅಂತ, ಅನ್ವರ್ ಮಾಣಿಪ್ಪಾಡಿ ಮನೆಯಲ್ಲಿ ಅದೆಲ್ಲ ಇದೆ. ಆರ್ ಅಶೋಕ್ ಅವರ ಹತ್ರ ಏನು ಹೇಳಿದ್ರು ಅದೆಲ್ಲ ನಾನು ಹೇಳ್ತೀನಿ. ಯಾಕೆಂದ್ರೆ ನಾವು ಹೇಳಿ ನಮ್ಮ ನಾಳೆಗೆ, ಯಾಕೆಂದ್ರೆ ಎಲ್ಲ ಅಲ್ಲ, ನಾವು ಜವಾಬ್ದಾರಿಯುತ ಸ್ಥಾನದಲ್ಲಿರುವವರು, ವೈಯಕ್ತಿಕವಾಗಿ ಯಾರಿಗೂ ನಿಂದನೆ ಮಾಡಬಾರ್ದು. ಅದು ಇಸ್ಲಾಮಲ್ಲಿ ಗೈಬತ್ ನಮೀಮತಿಗೆ ಅವಕಾಶನೇ ಇಲ್ಲ, ಅದು ನಮಗೆ ಆಖರತ್ ಹೋಗ್ಬೇಕಲ್ಲ. ಆದ್ರಿಂದ ವೈಯಕ್ತಿಕವಾಗಿ ನಾನು ಏನು ಹೇಳ್ತಾ ಇಲ್ಲ. ಬಟ್ ಇನ್ನೂ ಇವರು ಮುಂದುವರಿಸಿದರೆ, ಇದೇ ರೀತಿ ಮುಂದುವರಿಸಿದರೆ ಇವರು ಎಲ್ಲ ಏನು ಇವರ ಹಣೆ ಬರ ನಮ್ಮ ಇಲ್ಲೇ ಬೆಂಗಳೂರಲ್ಲೇ ಗೊತ್ತಾಯ್ತಾ. ಇವರು ಸ ಏನು ಹೇಳ್ತಾರೆ ಗೊತ್ತಾ, ಅವ್ರು ಶಾಫಿ, ಅವ್ರು ಮಲ್ಬಾರಿ, ಅವ್ರು ಅದು ಇದು. ಅದೇ ಶಾಫಿ ಮಲ್ಬಾರಿಗಳಿಗೆ ಏನು ಮಾಡ್ತಾರೆ ಇವರು, ಇವರು ಮಾಡುವಂಥ ಯೂಟ್ಯೂಬ್ ಇದೆ ಇದೆಲ್ಲ ಅಲ್ಲಿ ಕಲಿಸ್ಕೊಡ್ತಾರೆ. ಮಂಗಳೂರು ಫಸ್ಟ್ ಹೋಗೋದು ಮಂಗಳೂರಿಗೆ. ಈ ಮನುಷ್ಯದ್ದು, ಈ ಬಾಬದ್ದು ಒಂದು ಟೀಮ್ ಇಟ್ಕೊಂಡಿದ್ದಾನೆ, ಗೊತ್ತಾಯ್ತಾ. ಅದೇ ರೀತಿಯ ಈ ಆಲಂ ಪಾಷ, ಆಲಂಕಾ ಪಾಷ ಇದ್ದಾರಲ್ಲ, ಇವರು ಒಂದು ಟೀಮ್ ಇಟ್ಕೊಂಡಿದ್ದಾರೆ. ಈ ಟೀಮ್ ಇಟ್ಕೊಂಡು ಎಲ್ಲ ಕಡೆಯಲ್ಲೂ ಈ ಏನು ಮಾಡೋದು, ವೈರಲ್ ಮಾಡೋದು, ಏನು ನಮ್ಮ ಮೇಲೆ ಆಪಾದನೆ ಬರಬೇಕು ಅಂತ ಹೇಳಿ. ಅದಕ್ಕೆ ಕೊನೆಯದಾಗಿ ನಿಮ್ಮ ಚಾನಲ್ ಮೂಲಕ ಹೇಳ್ತಾ ಇದ್ದೀನಿ, ಮಾಡಿದ ಆರೋಪ ಸುಬೂತು ಮಾಡದಿದ್ರೆ ನಮ್ಮ ಮೂವತ್ತು ಜಿಲ್ಲೆಗಳಲ್ಲೂ ಅವರ ಮೇಲೆ ಕೇಸ್ ಹಾಕುವಂಥ ಪ್ರಯತ್ನದಲ್ಲಿ ನಮ್ಮ ಅಭಿಮಾನಿಗಳಿದ್ದಾರೆ. ಅದಕ್ಕೆ ನಾನು ಜವಾಬ್ದಾರನಲ್ಲ. ಹೊಸ ಈಗ ಏನು ಗೊತ್ತಾ, ಇವರಿಗೆ ಅರಗಿಸ್ಕೊಳ್ಳೋಕ್ಕಾಗ್ತಾ ಇಲ್ಲ. ಈ ಬಾಬಾ ಇದ್ದಾರಲ್ಲ, ಈ ಮನುಷ್ಯನಿಗೆ ಎಷ್ಟು ಮನಸ್ಸಿನಲ್ಲಿ ಇದಿಟ್ಕೊಂಡಿದ್ದಾರೆ ಅಂತ ಹೇಳಿದ್ರೆ, ದರ್ಗಾ ಹತ್ರ ಇಟ್ಕೊಂಡು ಸುಳ್ಳು ಹೇಳ್ತಾರೆ. ದರ್ಗಾದಲ್ಲಿ ಕೂತ್ಕೊಂಡು, ಈಗ ಯಾವ ಯಾವ ಬಾಬಾ ಅಂತ ನನಗೆ ಗೊತ್ತಿಲ್ಲ, ದರ್ಗಾದಲ್ಲಿ ಕೂತ್ಕೊಂಡು, ನಾವೆಲ್ಲ ತುಂಬಾ ಗೌರವ ಕೊಡುವವರು ದರ್ಗಾಗೆ, ಆ ದರ್ಗಾದಲ್ಲಿ ಕೂತ್ಕೊಂಡು ಈ ಬಾಬಾ ಸುಳ್ಳು ಹೇಳ್ತಾನೆ.
ಅಲ್ಲಿ ಹಾಗೆ ಮಾಡಿದ್ರು, ಶಾಫಿ ಸಾದ್ ಇಲ್ಲಿ ಮಾಡಿದ್ರು, ಇವನೇ ಇಲ್ಲಿ ಮಾಡಿದ್ರು, ಜಮೀರ್ ಸಾಹೇಬರ ವಿರುದ್ಧ ಮಾತಾಡ್ತಾರೆ. ಯಾವ ನೈತಿಕತೆ ಇದೆ ಈ ಮನುಷ್ಯನಿಗೆ? ಇವ್ರಿಗೆ ಏನಾದರೂ ಜಮೀರ್, ನಾನು ಹೇಳ್ತಾ ಇರೋದು ಜಮೀರ್ ಅಹಮದ್ ಸಾಹೇಬರು ಒಬ್ಬ ಪೊಲಿಟಿಷಿಯನ್, ಒಬ್ಬ ರಾಜಕೀಯ ನಾಯಕ. ಮುಸ್ಲಿಂ ಕಮ್ಯುನಿಟಿಗೆ ಎಲ್ಲಾದರೂ ತೊಂದರೆ ಆದರೆ, ಎಲ್ಲಾದರೂ ಅನ್ಯಾಯ ಆದರೆ, ಎಲ್ಲಾದರೂ ಬಡವರಿದ್ದಾರೆ ಅಂತ ಹೇಳಿ ಅಲ್ಲಿ ದುಡ್ಡು ಹಂಚುವಂತ ಒಬ್ಬ ವ್ಯಕ್ತಿ, ಇಷ್ಟು ದೊಡ್ಡ ಮನುಷ್ಯ, ಅದು ಮುಸ್ಲಿಂ ಕಮ್ಯುನಿಟಿ ನೀವು ನೋಡಿದಿರಲ್ಲ, ಇಡೀ ರಾಜ್ಯದ ಜನತೆ ಅವರನ್ನು ಒಬ್ಬ ರಾಜಕೀಯ ನಾಯಕನಾಗಿ ಅವರು ಅಂಗೀಕಾರ ಮಾಡಿದ್ದಾರೆ. ಅವ್ರ ಬಗ್ಗೆ ಕೆಲ ನಾನು ಹೇಳ್ತಾ ಇರೋದು ಎಲ್ಲರಲ್ಲ, ಕೆಲವು ವ್ಯಕ್ತಿಗಳು ಇವರನ್ನು ಚೂ ಬಿಟ್ಟಿದ್ದಾರೆ. ಈ ಮನುಷ್ಯರು ಹುಚ್ಚರಾಗಿ ಕುಣಿದಾಡ್ತಾ ಇದ್ದಾರೆ, ಏನು ಗೊತ್ತಿಲ್ಲ, ಡಾಕ್ಯುಮೆಂಟ್ ಗೊತ್ತಿಲ್ಲ. ನಾನು ಹೇಳ್ತಾ ಇರೋದು, ಇನ್ನು ಯಾವುದಾದ್ರೂ ಆರೋಪಗಳು ನೀವು ಮಾಡಿದರೆ ಅದಕ್ಕೆ ನೀವು ದಾಖಲೆ ಕೊಡದಿದ್ದರೆ ನಿಮ್ಮ ಮೇಲೆ ಕೇಸ್ ಹಾಕೋದು ಗ್ಯಾರಂಟಿ. ಯಾಕೆಂದ್ರೆ ನೀವು ಇದೇ ರೀತಿ ಈಗ ನಂದು ನಾನು ಸುಮ್ಮನೆ ಇರ್ತೀನಿ, ಯಾರೆಲ್ಲ ನಮ್ಮ ನಾಯಕರಾಗಿ ಬೆಳೀತಾರೆ ಅವರ ವಿರುದ್ಧ ಈಗ ನೋಡಿ, ನೀವು ನೀವು ಆಲೋಚನೆ ಮಾಡಿ, ಜಾಫರ್ ಶರೀಫ್ ಅವರಿದ್ದರು, ಅವರನ್ನು ಕಟ್ ಮಾಡಿದರು, ರಹಮಾನ್ ಖಾನ್ಗೂ ಕಟ್ ಮಾಡಿದರು, ರೋಷನ್ ಬೇಗು ಕಟ್ಟು, ಎಲ್ಲ ನಮ್ಮ ಸಿ ಎಂ ಇಬ್ರಾಹಿಮು ಕಟ್ಟು. ನಾಯಕರೇ ಬೆಳೆಯೋಕೆ ಬಿಡಲ್ಲ ಇವರು ಅಂತ ಯಾವುದಾದ್ರೂ ಒಂದು ತರ್ತಾರೆ ಇವರು. ಈಗ ಜಮೀರ್ ಅಹಮದ್, ಯಾಕೆಂದ್ರೆ ಅವ್ರು ಬೆಳೀತಾ ಇದ್ದಾರೆ, ಎಲ್ಲೋ ಒಂದು ಕಡೆ ಸಿ ಎಂ ಆಗ್ತಾರೋ ಡಿ ಸಿ ಎಂ ಆಗ್ತಾರೋ ಅಂತ ಹೇಳಿ ಏನೋ ಹೆದರಿಕೆ ಇವರಿಗೆ, ಗೊತ್ತಾಯ್ತಾ? ಈ ಮನುಷ್ಯರನ್ನು ನಾವು ಹದ್ದು ಬಸ್ನಲ್ಲಿ ಇಡದಿದ್ದರೆ ಈ ಯೂಟ್ಯೂಬ್ಗೆ ಎರಡು ಸಾವಿರ ರೂಪಾಯಿ ಕೊಡ್ತಾರೆ, ಕರೆದು ಬಿಟ್ಟು ಆರೋಪ ಮಾಡೋದು ಏನೂ ಇಲ್ಲ, ಬೇಸ್ಲೆಸ್ ಆರೋಪ. ಜಮೀರ್ ಅಹಮದ್ ಈಗ ಅದೇ ರೀತಿಯಲ್ಲಿ ಬೇರೆ ಎಷ್ಟು ಜನರಿದ್ದಾರೆ ನಮ್ಮಲ್ಲಿ, ಎಲ್ಲರೂ ಬೆಳಿಬೇಕಲ್ವಾ, ನಮ್ಮ ಇದೇನು ಇರಬೇಕು. ನಮ್ಮ ಕಮ್ಯುನಿಟಿಯಲ್ಲಿ ಜಮೀರ್ ಅಹಮದ್ ಬೆಳೀತಾ ಇದ್ದಾರೆ, ರಿಜ್ವಾನ್ ಅರ್ಷದ್ ಬೆಳೆದು ಬರಬೇಕು, ತನ್ವೀರ್ ಸೇಠ್ ಬೆಳೆದು ಬರಬೇಕು, ಅದೇ ರೀತಿ ಯು ಟಿ ಖಾದರ್ ಬೆಳೆದು ಬರಬೇಕು, ಬೇರೆ ಯಾರಲ್ಲಿದ್ದಾರೆ, ಯಾರೆಲ್ಲ ನಾಸಿರ್ ಹುಸೇನ್ ಇದ್ದಾರೆ, ಯಾವ ಅದೇ ರೀತಿಯಲ್ಲಿ ಬೇರೆ ಬೇರೆ ಜನರು ಅವ್ರು ಎನ್ ಎ ಹರೀಶ್ ಅವರು ಇದ್ದಾರೆ, ಎಲ್ಲ ಬೆಳೆದು ಬರಬೇಕು ಅಂತ ಆಸೆ ಪಡಬೇಕು ನಾವು. ಇವರ ವಿರುದ್ಧ ನಿರಂತರ ನಾನ್ ಮುಸ್ಲಿಂ ಏನು ಆಲೋಚನೆ ಮಾಡಬೇಕು? ಈ ಮುಸ್ಲಿಂ ಕಮ್ಯುನಿಟಿಯಲ್ಲಿರುವ ನಾಯಕರಿಗೆ ಬೆಲೆನೇ ಇಲ್ಲ ಅಂತ ಅನ್ನಿಸ್ಕೋಬೇಕು ಇವರ ಈ ಇದರಿಂದ ಚಾಲಾಕಿಯಿಂದ, ಇವರ ಈ ಕುತಂತ್ರದಿಂದ. ಆದ್ರಿಂದ ಇವರು ಕೊನೆ ಮಾಡಬೇಕು. ಇದು ಕೊನೆ ಮಾಡದಿದ್ರೆ ಇಡೀ ರಾಜ್ಯದಾದ್ಯಂತ ಇವರ ವಿರುದ್ಧ ಕಾನೂನಿನ ಹೋರಾಟ ಮಾಡೋಕೆ ನಮ್ಮ ಶಿಷ್ಯಂದಿರೇ, ನಮ್ಮ ಆರ್ಗನೈಸೇಷನ್ ಅವರೇ ಅದಕ್ಕೆ ತಯಾರಾಗಿದ್ದಾರೆ. ಯಾಕೆಂದ್ರೆ ಸುಮ್ಮನೆ ಆರೋಪ ಮಾಡೋದು, ಗಾಳಿಯಲ್ಲಿ ಗುಂಡೊಡೆಯುವುದು, ಅದನ್ನು ಬಿಟ್ಬಿಡಿ. ಆಲಂ ಕಾ ಪಾಷಾ ನೀವು ಏನೂ ಇಲ್ಲ, ತುಮೆ ಕುಚ್ ಭಿ ನೈ ಹಮಾರಾ ಕಮ್ಯುನಿಟಿ ಮೇ. आप इमरान मौलाना इमरान मकसूद का बारे में और दूसरे मौलाना का बारे में बात करने का क्या लायक है तुम्हारे पास? एक दस बच्चे को पढ़ाओ, उन्होंने जामिया इधर इधर मैसूर रोड में बड़ा एक यूनिवर्सिटी बना रहे, बड़ा एक ये क्या एजुकेशन इंस्टीट्यूशन चला रहे, एक दस बच्चे को पढ़ाओ, इधर आओ मेरा साथ आओ आलम पाशा और वो बाबा तुम्हें आ जाओ जरा हमारा नॉर्थ कर्नाटक आ जाओ, हमारा मुसलमानों का हालत देखो उधर, एजुकेशन कराने का कोशिश करो तुम्हें कम से कम, नहीं तो चुपके रहो। आखिरत है, हश्र मैदान है। अल्यौमा अल्यौमा नख्तुमु अला अफवाहिहिम ಹುಜೂರ್ ಸಲ ಕುರಾನ್ ಕುರಾನಲ್ಲಿ ಏನು ಹೇಳುತ್ತೆ? ಅಲ್ಯೌಮ ನಖ್ತಿಮು ಅಲಾ ಅಫ್ವಾಹಿಮ್, ನಿಮ್ಮ ಬಾಯಿಗೆ ಬೀಗ ಜಡಿಯುವಂತ ಒಂದು ಸಂದರ್ಭ ಇದೆ. ನೀವು ಶಾಫಿ ಸಹದಿ ವಿರುದ್ಧ ಹೇಳಿದಂತ ಆರೋಪಗಳು ನಿಮ್ಮ ಕೈಗಳು ನಿಮ್ಮ ಕಾಲುಗಳು ಹೇಳುತ್ತೆ. ಆ ಸಂದರ್ಭದಲ್ಲಿ ಏನು ಉತ್ತರ ಹೇಳ್ತೀರಾ ನೀವು? ಏನು ಉತ್ತರ ಹೇಳ್ತೀರಾ? ನಾವು ಇಷ್ಟು ದೊಡ್ಡ ಇನ್ಸ್ಟಿಟ್ಯೂಷನ್ ಇದೆ, ಇಷ್ಟು ದೊಡ್ಡ ಆರ್ಗನೈಸೇಷನ್ ಇದೆ ನಮ್ದು, ಅವರನ್ನೆಲ್ಲ ನೀವು ಅವಹೇಳನ ಮಾಡು ಅವಹೇಳನ ಮಾಡೋಕೆ ಹೊರಟಿದ್ರೆ ನಿಮ್ಗೆ ನಾವು ಉತ್ತರ ಕೊಡುವಂತ ಜನರು ಬಿಡ್ಬೇಕಲ್ವಾ ನಿಮ್ಗೆ? ಏನ್ ಹೇಳ್ತೀರಾ ನೀವು? ಆಖಿರತ್ನಲ್ಲಿ ನಿಮ್ಗೆ ಉತ್ತರ ಹೇಳೋಕೆ ಸಾಧ್ಯನಲ್ಲ ಮುಂದೆ. ನಾನು ನನ್ನ ಅವಧಿಯಲ್ಲಿ, ವಕ್ಫ್ ಬೋರ್ಡ್ ಅವಧಿಯಲ್ಲಿ ಒಂದು ರೂಪಾಯಿ ನಾನು ಎಲ್ಲಾದ್ರೂ ಆ ಕಡೆ ಈ ಕಡೆ ಮಾಡಿದ್ದೀನಿ ನಿಮ್ಗೆ ಸಬ ಸುಬೂತ್ ಮಾಡೋಕೆ ಸಾಧ್ಯನಾ? ನೀವು ದಾಖಲೆ ತೋರಿಸಬೇಡಿ, ನನ್ನ ಮುಂದೆ ಬಂದು ಕೂತ್ಕೊಳ್ಳಿ. ಯಾರಾದರೂ ದುಡ್ಡು ಕೊಟ್ಟಿದ್ದಾರೆ, ಯಾರಾದರೂ ನನಗೆ ಹಣ ಕೊಟ್ಟಿದ್ದಾರೆ ಅಂತ ಒಂದು ನಿಮ್ಮ ನೀಲಸಂದ್ರ, ಈ ಬಾಬಾದ್ದು ನೀಲಸಂದ್ರ, ಅಲ್ಲೇನು ಬೆಲೆ ಇಲ್ಲ ಈ ಮನುಷ್ಯನಿಗೆ. ಅಲ್ಲಿ ಹೋಗಿ ಕೇಳಿ ಆ ನೀಲಸಂದ್ರದವರಿಗೆ ಎಷ್ಟು ಐದು ಕಮಿಟಿ ಮಾಡಿಕೊಟ್ಟು, ಇಡೀ ರಾಜ್ಯದಲ್ಲಿ ನೂರಾರು ಕಮಿಟಿಗಳು ಮಾಡಿಕೊಟ್ಟಿದ್ದೀನಿ. ಎಲ್ಲಾದರೂ ಒಂದು ಕಮಿಟಿ ಎಲ್ಲಾದರೂ ನನಗೆ ದುಡ್ಡು ಕೊಟ್ಟಿರೋದು ಅಥವಾ ತಗೊಂಡಿರೋದು ಇವರು ಹೇಳೋಕೆ ಸಾಧ್ಯನಾ? ಅಲ್ಲಿ ಇಷ್ಟು ಕೆಲಸ ಮಾಡಿ ನಮ್ಮ ಮೇಲೆ ಆರೋಪ ಮಾಡ್ತಾರೆ ಅಂತ ಹೇಳಿ ಅದು ಆರ್ ಎಸ್ ಎಸ್ ಅಂತ. ಆರ್ ಎಸ್ ಎಸ್ ಎಲ್ಲಿ ಇವರು ಆರ್ ಎಸ್ ಎಸ್ ನಾಯಕರೊಂದಿಗೆ ಸೇರಿ ಈ ಆಲಂ ಪಾಷದ್ದು ಬ್ಯಾಕ್ಗ್ರೌಂಡ್ ನಾನು ಸ್ವಲ್ಪ ಆಲೋಚನೆ ಮಾಡಿದೆ. ಬ್ಯಾಕ್ಗ್ರೌಂಡ್ ತುಂಬಾ ಕೆಟ್ಟದಾಗಿದೆ, ತುಂಬಾ ಕೆಟ್ಟ. ಕಮ್ಯುನಿಟಿಯೊಂದಿಗೆ ಯಾವ ಕಮಿಟ್ಮೆಂಟ್ ಇಲ್ಲ ಮನುಷ್ಯನಿಗೆ. ಕಮ್ಯುನಿಟಿಯಲ್ಲಿ ಯಾರು ಲೀಡರ್ ಆಗ್ತಾರೆ ಅವರನ್ನು ತೇಜೋವಧೆ ಮಾಡಬೇಕು, ಅವರನ್ನು ಸರ್ವನಾಶ ಮಾಡಬೇಕು. ಅದು ಮಾತ್ರ ನೀವು ನೋಡಿ, ಒಬ್ಬ ಹುಚ್ಚರ ತರ ಮಾತಾಡ್ತಾರೆ. ಅವ್ರದ್ದು ಯೂಟ್ಯೂಬ್ ಎಲ್ಲ ನೋಡಿ, ನಾನು ನೋಡಿದೆ. ಈ ಮನುಷ್ಯ ಏನ್ ಹೇಳ್ತಾನೆ, ಒಂದು ಹಾಸನ ಅಂತ ಹೇಳ್ತಾನೆ, ಹಾಸನದಲ್ಲಿ ಅವ್ಯವಹಾರ ಮಾಡಿದೆ. ಆ ಹಾಸನದಲ್ಲಿ ಇಡೀ ಹಾಸನ ಜನತೆ ಗೊತ್ತಿದೆ ನಾನೇನು ಮಾಡಿದ್ದೀನಿ ಅಂತ ಹೇಳಿ. ಒಂದು ಎಲ್ಲಾದ್ರೂ ಒಂದು ಆರೋಪ ಹಾಸನದಲ್ಲಿ ನನಗೆ ಮಾಡೋಕೆ ಸಾಧ್ಯನಾ? ಇಡೀ ರಾಜ್ಯದಲ್ಲಿ, ರಾಜ್ಯದ ಜನತೆ ನನ್ನ ವಿರುದ್ಧ ಒಂದು ಆರೋಪ ಮಾಡಿದ್ದು ನೀವು ನೋಡಿದ್ದೀರಾ? ಎಲ್ಲ ಮಾಡ್ಬೋದಾ? ಇಂಥ ಮನುಷ್ಯರು ಮಾಡ ಇವರನ್ನು ಬಿಟ್ರೆ. ಅದನ್ನ ನಾನು ಹೇಳ್ತಾ ಇರೋದು, ಆಲಂ ಪಾಷಾ ये सब ये चालिया सब है ना, ये खत्म करो, हमारा साथ नहीं होता। मौलाना इमरान मकसूद साहब और सबीलुर रशाद के खिलाफ सब आप बात करें ना, वो सब आपका इसमें रखो, मेरा साथ ये सब नहीं चलता। हमें पॉलिटिशियन नहीं है, मालूम हुआ? हमें ये ये हमारा ये क्या है बोले तो जरा दीन का, जरा मदरसा का ये लेवल है। आप ये सब रखो, आप कानून का ये दिखाएंगे आपको। कानून बहुत अच्छा अच्छी तरह से हमना मालूम है। ಕಾನೂನು ಕಾ ಕಾನೂನಿನ ಕಟಕಟೆಯಲ್ಲಿ ನಿಲ್ಲಿಸ್ತೀವಿ ನಿಮಗೆ, ಗೊತ್ತಾಯ್ತಾ? ಈ ಇದೆಲ್ಲ ಬಿಟ್ಬಿಡಿ, ಉಚಿತನೆಲ್ಲ ಬಿಟ್ಬಿಡಿ, ಸಮೀರ್ ಅಹಮದ್ ಹಾಗೆ ಇವರು ಹೀಗೆ, ಇದು ನಿಮ್ಮ ಉರಿ ಏನಿದೆ ಕಿಚ್ಚು, ಹೊಟ್ಟೆ ಕಿಚ್ಚು ಅಂತ ಹೇಳ್ತೀವಲ್ಲ, ಅದು ಹೊರಗೆ ಬರ್ತಾ ಇರೋದು. ಆ ಹೊಟ್ಟೆ ಕಿಚ್ಚು ನಿಮ್ಗೆ ಏನು ಮಾಡೋಕ್ಕಾಗ್ತಾ ಇಲ್ಲ. ಜಮೀರ್ ಅಹಮದರ ಬೆಳವಣಿಗೆ ನಿಮ್ಗೆ ಸಹಿಸೋಕೆ ಆಗ್ತಾ ಇಲ್ಲ. ನಿಲ್ಸಿ ಸ್ವಲ್ಪ. ಇನ್ನೂ ಆ ರೀತಿಯಲ್ಲಿ ಮಾಡಿದರೆ ನಮಗೂ ಗೊತ್ತಿದೆ ಹೇಗೆ ಮಾಡಬೇಕು ಅಂತೇಳಿ. ಕಾನೂನು ರೀತಿಯಲ್ಲಿ ಅವ್ರ ಮೇಲೆ ಮಾಡ್ತೀನಿ. ಅದನ್ನ ನಿಮ್ಮ ವಾಹಿನಿ ಮೂಲಕ ಹೇಳ್ತಾ ಇದ್ದೀನಿ. ಒಂದು ವಾರದೊಳಗಡೆ ಇದನ್ನು ಅವರು ದಾಖಲೆ ಪ್ರಕ ಮೂಲಕ ಅವರು ನನ್ನ ಮೇಲೆ ಮಾಡಿದಂಥ ಆರೋಪವನ್ನು ಸಾಬೀತು ಮಾಡಬೇಕು.